ಕನಿಷ್ಠ ವೇತನ ಜಾರಿಗಾಗಿ ಆಗ್ರಹಿಸಿ ಇಂದು ಕಲಬುರಗಿ ನಗರದ ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಮುಂದೆ ಕನಿಷ್ಠ ವೇತನ ದಿನಗೂಲಿ ನೌಕರರ ಸಂಘದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ನಗರದ ಸಮಾಜ ಕಲ್ಯಾಣ ಇಲಾಖೆ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ನಮ್ಮ ಸಮಸ್ಯೆಗಳನ್ನು ಪರಿಗಣಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತವಾದ ಮಾರ್ಗದರ್ಶನ ನೀಡಿ ಯಥಾವತ್ತಾಗಿ ಮೊದಲಿನಂತೆ ಕನಿಷ್ಠ ವೇತನ ನೌಕರರೆಂದು ಪರಿಗಣಿಸಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ವೇತನವನ್ನು ನೀಡುವಂತೆ ಮತ್ತು ಬಾಕಿ ಉಳಿದ 5 ತಿಂಗಳ ವೇತನ ಈ ಕೂಡಲೇ ಕನಿಷ್ಠ ವೇತನ ದಿನಗೂಲಿ ನೌಕರರಿಗೆ ಅನುವು ಮಾಡಿಕೊಡಬೇಕೆಂದು ಆಗ್ರಹಿಸಿದರು.
ಅವ್ರ ಹೆಸರು ಕೇಳಬೇಕಾಗ್ಯದ ನಮಗೆ.
ಸಮಾಜ ಕಲ್ಯಾಣ ಇಲಾಖೆಯಿಂದ ಎಲ್ಲ ಹಾಸ್ಟೆಲ್ಗಳದಾಗ ಅಡುಗೆಯವರು, ಅಡುಗೆ ಸಹಾಯಕರು ಕೆಲಸ ಮಾಡ್ಲಾಕತ್ತೀವಿ. ಇವತ್ತಿಗೆ ಸತ್ಯಾಗ್ರಹ ಕುಂತು ಇವತ್ತಿಗೆ 6ನೇ ದಿವಸ ಪ್ರಾರಂಭ. ಇಲ್ಲಿ ತನಕ ನಮ್ಗೆ ಯಾರೋ ಅಧಿಕಾರಿಗಳು ಬಂದು ನಮ್ಗೆ ಏನು ಸ್ಪಂದನೆ ಕೊಡೋಲಾಗ್ಯಾರ. ನಾವೇನು ನಮ್ಮ ಪಗಾರು ನಮ್ಗೆ ಕೆಳಮಟ್ಟಕ್ಕೆ ಪಗಾರ ತಗೋಲ್ಲತ್ತಾರ. ನಾವು ಕೆಳಮಟ್ಟದ ಪಗಾರ ತಗೋಲೇವು, ಆದ್ರೆ ಮೇಲ್ಮಟ್ಟದ ಪಗಾರ ಕೊಡ್ರಿ ನಮ್ಗೆ. ಅದೇ ಕ್ಷೇಮಾಭಿವೃದ್ಧಿ ಮಾಡ್ರಿ, ಅದೇ ಇಲ್ದ್ರ ಪರ್ಮನೆಂಟ್ ಮಾಡ್ರಿ. ನಮಗೆ ಟೆಂಡರ್ದಾಗ ಹಾಕ್ತೀನಂತಾರ, ನಾವು ಟೆಂಡರ್ದಾಗ ತಗೋಲೇವು. ಎಷ್ಟೇ ದಿವಸ ಯಾಕಾಗಲ್ಲಕ್ಕ. ಅದು ಮೊದಲು ಹೆಂಗೆ ಬಜೆಟ್ ಕೊಡ್ತಿದ್ರು, ಹೆಂಗೆ ಬಜೆಟ್ ಇತ್ತು ಅವಾಗ, ಹೆಂಗೆ ಬಜೆಟ್ ಇತ್ತು, ಈಗ ಹೆಂಗೆ ಬಜೆಟ್ ಇಲ್ಲ. ಅದು ಏನು ಅನ್ಕರಿ ಮಾಡೋದು ನಿಮ್ಮ ಆಫೀಸ್ ನಿಂತೆ ಆಗ್ಯದ, ನೀವು ಆಫೀಸ್ ನಿಂತಾನೆ ಮಾಡ್ಬೇಕು. ನಾವೇನು ದನ ದುಡ್ದಂಗೆ ದುಡಿಲತ್ತಿದ್ದೆವು ಹಾಸ್ಟೆಲ್ದಾಗ. ಒಂದು 10 ನಿಮಿಷ ಲೇಟ್ ಮಾಡಿ ಬಂದರೆ ಅಲ್ಲಿ ನಮ್ಗೆ ತಮ್ಮ ಹೋಗ್ತದ. ಒಂದು ದಿವಸ ಬೇಮಾರಿ ಬಿದ್ದರೆ ಅಲ್ಲಿ ಒಬ್ಬರು ಮನುಷ್ಯರಿಗೆ ಹಚ್ಚಿ ಹೋಗಮ್ಮ ಅಂತಾರ. ಇಂಥ ಒಂದು ದಿವಸ ಸೂಟಿ ಇಲ್ಲ, ಒಂದು ದಿನ ರಜೆ ಇಲ್ಲ, ಒಂದು ಸತ್ತರಿಲ್ಲ ಕೆಟ್ಟರಿಲ್ಲ, ಸತ್ತರ ಹೆಣ ಮನ್ಯಾಗಿಟ್ಟು ಅಲ್ಲಿ ಹೋಗಿ ಬಂದು ಅಲ್ಲಿ ಮಣ್ಣು ಮಾಡ್ಬೇಕು ನಾವು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, Gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.